Welcome to Plantation Info. ಮಳೆಗಾಲದ ಸಮಯದಲ್ಲಿ ತೇವಾಂಶ ಹೆಚ್ಚಾಗಿ ಕಾಫಿ ಗಿಡಗಳಲ್ಲಿ ಕೊಳೆ ರೋಗ ಕಂಡುಬರುತ್ತದೆ. ಇದು ಕಾಫಿಯ ಕಾಯಿಗಳಲ್ಲಿ, ಎಲೆಗಳಲ್ಲಿ ಹಾಗೂ ಚಿಗುರು ರೆಕ್ಕೆಗಳಲ್ಲಿ ಕಂಡುಬರುತ್ತದೆ. ಕಾಫಿ ಗಿಡವನ್ನು ನೋಡಿದಾಗ ಎಲ್ಲ ಕಾಯಿಗಳು ಹಾಗೂ ಎಲೆಗಳು ಕೊಳೆತು ಹೋದ ರೀತಿ ಕಾಣುತ್ತವೆ. ಇದನ್ನು ನೀವು ನೋಟಿಸ್ ಮಾಡಿದ ತಕ್ಷಣ ಗಿಡದಿಂದ ಇವುಗಳನ್ನು ಬೇರ್ಪಡಿಸಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಲ್ಲ, ಈ ರೀತಿ ಕಾಯಿಗಳು ಹಾಗೂ ಎಲೆಗಳು ಹಾಗೂ ಕೊಳೆತ ರೆಕ್ಕೆಗಳು ಇವುಗಳನ್ನೆಲ್ಲ ಗಿಡದಿಂದ ಬೇರ್ಪಡಿಸಬೇಕು. ಮೊದಲು ಗಿಡದಲ್ಲಿ ಎಲ್ಲೆಲ್ಲಿ ಈ ರೀತಿಯ ಕೊಳೆತು ಹೋದ ಕಾಯಿಗಳು, ಎಲೆಗಳು ಇವೆಯೋ ಅವುಗಳನ್ನೆಲ್ಲ ಸಂಪೂರ್ಣವಾಗಿ ಬೇರ್ಪಡಿಸಿ ಬೇರೆ ಜಾಗಕ್ಕೆ ಕೊಂಡೊಯ್ದು ಸುಟ್ಟು ಹಾಕಬೇಕು ಅಥವಾ ಗುಂಡಿ ಮಾಡಿ ಅದರೊಳಗೆ ಹಾಕಿ ಮುಚ್ಚಬೇಕು. ಇವುಗಳನ್ನು ಮಾಡಿದ ನಂತರ ಗಿಡಗಳಿಗೆ ಒಂದು ಸ್ಪ್ರೇಯನ್ನು ಕೂಡ ಮಾಡಬೇಕು. ಮಳೆಯ ವಿರಾಮದ ಸಮಯ ನೋಡಿ ಆ ಸ್ಪ್ರೇಯನ್ನು ಮಾಡಬೇಕು. ಅದರ ಕಾಂಬಿನೇಷನ್ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. 200 ಲೀಟರ್ ನೀರಿಗೆ 38.39 SC ಇರುವ ಟ್ಯುಬೆಕೊನಜೋಲ್ 200 ml, 13-0-45 1 kg, Planofix 50 ml, spreader 100 ml ಮಿಶ್ರಣದ ದ್ರಾವಣವನ್ನು ತಯಾರಿಸಿ ಕಾಯಿಲೆ ಬಂದಿರುವ ಗಿಡ ಹಾಗೂ ಸುತ್ತಮುತ್ತಲಿನ ಗಿಡಗಳಿಗೆ ಸ್ಪ್ರೇಯನ್ನು ಮಾಡಬೇಕು. ಇದನ್ನು ಇನ್ಫೆಕ್ಟೆಡ್ ಗಿಡಗಳು ಹಾಗೂ ಸುತ್ತಮುತ್ತಲಿನ ಗಿಡಗಳಿಗೆ ಕೂಡ ಮಾಡಬೇಕು. ಈ ರೀತಿ ಮಾಡುವುದರಿಂದ ನೀವು ಕೊಳೆ ರೋಗದಿಂದ ನಿಮ್ಮ ಗಿಡವನ್ನು ಮುಕ್ತವಾಗಿ ಇಡಬಹುದು. ಈ ಎರಡು ಕೆಲಸವನ್ನು ಸರಿಯಾದ ಸಮಯದಲ್ಲಿ ಮಾಡಿ ನಿಮ್ಮ ಬೆಳೆಯನ್ನು ರಕ್ಷಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.